ಭವಸಾಗರವ ದಾಟಿಸು ತಂದೆ, ಭವಸಾಗರವ ದಾಟಿಸು ತಂದೆ, ಬಹು ಬಾಧೆ ಬಂಧನದಿ ಬಲು ಸಿಲುಕಿ ನೊಂದೇ. ಕೃಷ್ಣ ಕೃಷ್ಣ ಆ ಆ ಆ ಪರಮಾತ್ಮ, ನೋವು ನಗೆಗಳು ಈ ಕಡಲಲ್ಲಿ. ಪರಮಾತ್ಮ, ನೋವು ನಗೆಗಳು ಈ ಕಡಲಲ್ಲಿ ಹಲೆ ಹಲೆ ಏಳುತ್ತ ಬೀಳುತ್ತ ಇರಲು, ಹಲೆ ಹಲೆ ಏಳುತ್ತ ಬೀಳುತ್ತ ಇರಲು ತಾಮಸ ವೇತಕೋ ಕಾಣೆನು ದೇವಾ. ತಾಮಸ ವೇತಕೋ ಕಾಣೆನು ದೇವಾ, ಭವಸಾಗರವಾ ದಾಟಿಸು ತಂದೆ, ಬಹು ಬಾಧೆ ಬಂಧನದಿ ಬಲು ಸಿಲುಕಿ ನೊಂದೇ. ಕೃಷ್ಣ ಕೃಷ್ಣ ಆ ಆ ಆ ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ಯಾವಾಗ ತೀರುವುದು? ಹಾ ಪರಮ ಶಿವನು ಯಾವಾಗ ಬಂದು ನನ್ನ ತಲೆಯ ಮೇಲೆ ಅಭಯಸ್ಥನ್ನು ನೀಡುವರು? ಅಂತಹ ಮಹಿಮರನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಮಾಡಿ ಬಳಲುವರು. ಅಂತಹ ಮಹಾತ್ಮರು ದುರ್ಯೋಧನ ಬಳಿಗೆ ಬರುವಂತಲ್ಲ. ಇರಲಿ, ಸಕಲ ಸೌಭಾಗ್ಯಗಳಿಂದ ರಾರಾಜಿಸುತ್ತಿರುವಾಗ ದುರ್ಯೋಧನ ಬಳಿಗೆ ಬರುವಾಗ ಪರಮಾತ್ಮ, ದುರ್ಯೋಧನ ಬಳಿವರೆಗೆ ನನ್ನನ್ನು ಜ್ಞಾಪಿಸಿಕೊಳ್ಳುವರೇ ದೇವ. ಹೋ ಪರಮಾತ್ಮ, ಪರಮಾತ್ಮ, ಹೋ ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿ ಪಡೆಯುವ ತನಕ ಈ ಕ್ಷೀರಪಾನದಿಂದ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವನು ದೇವ. ಈ ಕ್ಷೀರವು ನಿನಗೆ ಅರ್ಪಿತವಾಗಲಿ ತಂದೆ ಪರಮಾತ್ಮ. ಹೋ ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತನ ಮೊರೆ ಹಾಲಿಸು ಪರಮಾತ್ಮ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತನ ಮೊರೆ ಹಾಲಿಸು. ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಾಸುದೇವ ಪಾಲ, ವರಗುಣಶೀಲ ವಾಸುದೇವ ಪಾಲ, ಬನ್ನಿಸ ಬಹುದೇ ನಿನ್ನೆಯ ಲೀಲಾ, ಬನ್ನಿಸ ಲೆಹುದೇ ನಿನ್ನೆಯ ಲೀಲಾ, ನೀರಜ ನೇತ್ರ ದರುಶನ ತಾರ, ನೀರಜ ನೇತ್ರ ದರುಶನ ತಾರ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಭಕ್ತನ ಮೊರೆ ಕೇಳಿ ನೀ ಬಾರೆಯ ಕೃಷ್ಣ ಕೃಷ್ಣ ಆ ಪರಮಾತ್ಮನಿಗೆ ಪ್ರಣಾಮಗಳು.
ವಿದುರ
ಪರಮಾತ್ಮ,
ವಿದುರ, ಏಕೆನಿತು ವಿದುರ ವಿಚಾರ.
ಪರಮಾತ್ಮ,
ವಿದುರ
ಪರಮಾತ್ಮ
ಏಕಿಂತು ವಿದುರ ವಿಚಾರ, ಸದಮಲ ಗುಣಯುತ ಸದನಿಸೋ ವಿಚಾರ ಏಕಿಂತು ವಿದುರ.
ಪರಮಾತ್ಮ
ವಿದುರ ಪರಮ ಭಕ್ತಿ ಸುತೆ ಇರಲು ಏತಕ್ಕೆ ವಿದುರ, ಪರಮ ಭಕ್ತಿ ಸುತೆ ಇರಲು ಏತಕ್ಕೆ ಬಯಲು ಭ್ರಾಂತಿಯಿಂದೆದರದಿರು, ಬಯಲು ಭ್ರಾಂತಿಯಿಂದೆದರದಿರು, ಭವಸಾಗರವಾದ ಅಂಟಿಸುವೆ ಮನ, ಭವಸಾಗರವಾದ ಅಂಟಿಸುವೆ ಪರಮ ಭಾಗವತ ಮಸ್ತಕವನ್ನು ಏಕಿಂತು ವಿದುರ ವಿಚಾರ, ಸದಮಲ ಗುಣಯುತ ಸದನಿಸೋ ವಿಚಾರ ಏಕಿಂತು ವಿದುರ.
ಪರಮಾತ್ಮ
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಬಹಳವಾಗಿ ಬಳಲಿ ಬಂದಿರುವೆನು, ಏನಾದರೂ ಆಹಾರವನ್ನು ಇದ್ದರೆ ಕೊಡು ವಿದುರ.
ಪರಮಾತ್ಮ, ಪರಮಾತ್ಮ, ಚರಾಚರ ಪ್ರಪಂಚವನ್ನೆಲ್ಲ ಪಾಲಿಸುವಂತ ನಿಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೇನು ದೇವಾ? ಪ್ರಪಂಚದ ವಿಶ್ವ ಜಗತ್ತನ್ನೇ ನಿನ್ನ ಉದರದಲ್ಲಿ ಅಡಗಿಸಿಕೊಂಡು ಪಾಮರದ ನನ್ನನ್ನು ಪರೀಕ್ಷಿಸುವೆಯಾ ದೇವಾ? ಪರಮಾತ್ಮ ಪರಮಾತ್ಮ
ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ,
ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ
ಪಡವಿಯಳ್ ಭಕ್ತ ಶಿರೋಮಣಿ ನೀನು, ಪಡವಿಯಳ್ ಭಕ್ತ ಶಿರೋಮಣಿ ನೀನು, ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ
ಭಕ್ತಿಯ ಪಾಶವ ಚಿತ್ತವನೊಲಿಸದ. ವಿದುರ,
ಪರಮಾತ್ಮ
ಭಕ್ತಿಯ ಪಾಶದಿ ಚಿತ್ತವನೊಲಿಸದ. ವಿದುರ, ಭಕ್ತಿಯ ಪಾಶದಿ ಚಿತ್ತವನೊಲಿಸದ, ಎತ್ತ ಪೋದರು ಮನ ಇತ್ತಲೆ ಸೆಳೆವುದ, ಎತ್ತ ಪೋದರು ಮನ ಇತ್ತಲೆ ಸೆಳೆವುದು ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ,
ಪರಮಾತ್ಮ
ಶಕ್ತಯಂದೆನಿಸಿದ ಮತ್ತ ಸುಯೋಧನ, ಶಕ್ತಯಂದೆನಿಸಿದ ಮತ್ತ ಸುಯೋಧನ. ವಿದುರ,
ಪರಮಾತ್ಮ
ಶಕ್ತಯಂದೆನಿಸಿದ ಮತ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮರಿರುವುದ, ಭಕ್ತನೇ ನಿನಗಿಂತ ಉತ್ತಮರಿರುವುದ, ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ, ನಲವತ್ತು ವರ್ಷಗಳಿಂದ ಈ ಕುಟೀರವನ್ನೇ ಕಲ್ಪಿಸಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎದೆಕೊಡದೆ ಗೋಮಾತೆಯ ಕ್ಷೀರದಲ್ಲಿ ಜೀವಿಸುತ್ತಿರುವ ಈ ನಿನ್ನ ಮನವನ್ನು ನಾನು ಹರಿಯೇನೆ.
ಪರಮಾತ್ಮ,
ಅದು ಹಾಗಿರಲಿ, ನಾನು ಬಹಳವಾಗಿ ಬಳಲಿ ಬಂದಿರುವೆನು, ಏನಾದರೂ ಆಹಾರವನ್ನು ಕೊಡುವಿದುರಾ?
ಪರಮಾತ್ಮ, ನನ್ನಲ್ಲಿ ಕ್ಷೀರವಲ್ಲದೆ ಮತ್ತೇನೂ ಇಲ್ಲ ಮಹಾಪ್ರಭು.
ವಿದುರ, ನನಗೆ ಬೇಕಾದದ್ದು ಅದೇ ತಾನೇ. ಹಿಂದೆ ಕುಚೇಲನು ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ರುಚಿಯು ನನ್ನ ನೆನಪಿನಲ್ಲಿದೆ.
ಚುಮ್ ಚುಮ್ ಚುಮ್.
ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯನ್ನು ನಾನು ಮರೆಯುವಂತಿಲ್ಲ. ಆದರೆ ಈ ನಿನ್ನ ಗೋಮಾತೆಯ ಕ್ಷೀರವು ಅದಕ್ಕಿಂತ ಅತ್ಯುತ್ತಮವಾದದ್ದು ವಿದುರ. ಎಲ್ಲಿ ಅದನ್ನೇ ಕೊಡು.
ಪರಮಾತ್ಮ, ಈಗ ತಾನೇ ಇಟ್ಟಿದ್ದ ಹಾಲನ್ನು ನಿನಗರ್ಪಿಸಿ ನಾನೇ ಕುಡಿದು ಬಿಟ್ಟನಲ್ಲ ದೇವ.
ವಿದುರ, ನೀನು ನನಗರ್ಪಿಸಿದ ಮೇಲೆ ಆ ಪಾತ್ರೆ ತಳಭಾಗದಲ್ಲಿ ಹಾಲಿರಬೇಕಲ್ಲವೇ?
ಪರಮಾತ್ಮ,
ಎಲ್ಲಿ ಅದನ್ನೇ ಕೊಡು.
ಹೋ ಪರಮಾತ್ಮ, ಪರಮಾತ್ಮ, ತೆಗೆದುಕೋ, ಇದರಲ್ಲಿ ನಿನ್ನ ನಾಲಿಗೆ ಎಷ್ಟು ಹಾಲಿಲ್ಲವಲ್ಲ ದೇವ. ಹೋ ಪರಮಾತ್ಮ,
ವಿದುರ, ವಿದುರ, ಕ್ಷೀರಸಾಗರವನ್ನು ನಿನ್ನ ಮನದಲ್ಲಿಟ್ಟುಕೊಂಡು ಹಾಲಿಲ್ಲ ಎಂದು ಹೇಳುತ್ತಿರುವಿಯಾ? ಅದು ಅತ್ತ ನೋಡು ವಿದುರ.
ಹೋ ಪರಮಾತ್ಮ, ಪರಮಾತ್ಮ, ಹೋ ಹೋ ಪರಮಾತ್ಮ. ಕರುಣಾಳು ವಾಸುದೇವನೇ ಪರಮಾತ್ಮ, ಕರುಣಾಳು ವಾಸುದೇವನೇ ನಿನ್ನ ನಂಬಿದೆ, ಕರುಣಾಳು ವಾಸುದೇವನೇ. ಪರಮಾತ್ಮ,
ವಿದುರ,
ನಿನ್ನ ನಂಬಿದ ಭಕ್ತರ ನೀನು ಕೈ ಬಿಡ ಬೇಡವೋ. ಪರಮಾತ್ಮ,
ವಿದುರ
ನಿನ್ನ ನಂಬಿದ ಭಕ್ತರ ನೀನು ಕೈ ಬಿಡ ಬೇಡವೋ. ಕರುಣಾಳು ವಾಸು ದೇವನೇ ನಿನ್ನ ನಂಬಿದೆ, ಕರುಣಾಳು ವಾಸು ದೇವನೇ. ಪರಮಾತ್ಮ, ಜಗದ ರಕ್ಷಕ ನೀನೆಯೋ, ಜಗವ ಪಾಲಿಪ ದೇವನೇ ನಿನ್ನ ನಂಬಿದೆ, ಕರುಣಾಳು ವಾಸು ದೇವನೇ. ನಿನ್ನ ನಂಬಿದ ಭಕ್ತರ ನೀನು ಕೈ ಬಿಡ ಬೇಡವೋ. ನಿನ್ನ ನಂಬಿದ ಭಕ್ತರ ನೀನು ಕೈ ಬಿಡ ಬೇಡವೋ. ಕರುಣಾಳು ವಾಸು ದೇವನೇ ನಿನ್ನ ನಂಬಿದೆ, ಕರುಣಾಳು ವಾಸು ದೇವನೇ. ಪರಮಾತ್ಮ, ಪರಮಾತ್ಮ, ಕ್ಷೀರ ಸಾಗರ ಶಯನಾದ ನಿನ್ನ ಮಹಿಮೆಯನ್ನು ಪಾಮರನಾದ ನಾನು ಬಲ್ಲಿನ ದೇವ. ನಿನ್ನ ಮಹಿಮೆಯನ್ನು ನಿನ್ನ ತಾಯಿಯಾದ ಯಶೋದೆ ಓರ್ವಳಲ್ಲದೆ ಪಾಮರನಾದನು ಬಲ್ಲಿನ ದೇವ. ಪರಮಾತ್ಮ, ಪರಮಾತ್ಮ, ದೇವಕೀ ನಂದ ಮುಕುಂದ.
ವಿದುರ
ಪರಮಾತ್ಮ,
ವಿದುರ
ದೇವಕೀ ನಂದ ಮುಕುಂದ, ಹೇ ಗೋವಿಂದ ಪರಮಾನಂದ. ಪರಮಾತ್ಮ, ಹೇ ಗೋವಿಂದ ಪರಮಾನಂದ ದೇವಕಿ ನಂದ ಮುಕುಂದ ಕೃಷ್ಣ ಕೃಷ್ಣ ಪರಮಾತ್ಮ. ನಂದಕುಮಾರ ನವನಿತ ಚೋರ ನಂದಕುಮಾರ ನವನಿತ ಚೋರ ಗಣಪತಿ ವಾಹನ ಸಲಹೋ ಎನ್ನ ಗಣಪತಿ ವಾಹನ ಸಲಹೋ ಎನ್ನ ದೇವಕಿ ನಂದ ಮುಕುಂದ ಕೃಷ್ಣ ಕೃಷ್ಣ. ಪರಮಾತ್ಮ.
ವಿದುರ,
ಶಂಕು ಚಕ್ರಾಧರ ಚಿನ್ಮಯಿ ರೂಪ ಶಂಕು ಚಕ್ರಾಧರ ಚಿನ್ಮಯಿ ರೂಪ ಸಲಹೋ ಎನ್ನ ಗಣಪತಿ ವಾಹನ ಸಲಹೋ ಎನ್ನ ಗಣಪತಿ ವಾಹನ ದೇವಕಿ ನಂದ ಮುಕುಂದ ಕೃಷ್ಣ ಕೃಷ್ಣ. ಆ ಪರಮಾತ್ಮ
ಭಕ್ತಶಿರೋಮಣಿ, ಆ ಮಾತು ಅಂತಿರಲಿ.
ಪರಮಾತ್ಮ,
ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಇಲ್ಲಿಂದ ಕುಂತಿದೇವಿಯೊಡನೆ ಮುಖ್ಯವಾದ ವಿಚಾರವನ್ನು ತಿಳಿಸಿ ಅಲ್ಲಿಂದ ದುರ್ಯೋಧನನ ಆಸ್ಥಾನಕ್ಕೆ ತೆರಳುವೆನು. ಅಲ್ಲಿ ನೋಡುವಂತೆ ಬಾವಿದುರ.
ನಿಮ್ಮ ಅಪ್ಪಣೆ ಅಂತಾಗಲಿ ಮಹಾಪ್ರಭು.
ತಥಾಸ್ತು ವಿದುರ.
ಪರಮಾತ್ಮ.